ಒಕ್ಕಲಿಗರನ್ನ ನಿಂದಿಸಿರುವಂತ ಆರೋಪದಲ್ಲಿ ಶಾಸಕ munirathna ಇದ್ದಾರೆ. ಹಾಗಾಗಿ ಬಿಜೆಪಿಯ ಒಕ್ಕಲಿಗ ನಾಯಕರು ಈ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ನ್ಯೂಸ್ ಏಟೀನ್ ಸಂದರ್ಶನದಲ್ಲಿ ಚಲುವರಾಯಸ್ವಾಮಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದರ ಭಾಗವಾಗಿಯೇ ಕಾಂಗ್ರೆಸ್ ಒಂದು ರಣತಂತ್ರವನ್ನ ರೂಪಿಸ್ತಾ ಇದೆ. ಒಕ್ಕಲಿಗ ಶಾಸಕರ ಸಭೆಯನ್ನ ಇವತ್ತು ಕರೆದಿದ್ದಾರೆ. ಮುಂದಿನ ಹೋರಾಟದ ರೂಪುರೇಷೆ ಹೇಗಿರಬೇಕು ಅಂತ ಹೇಳಿ ಚರ್ಚೆಯನ್ನ ಇವತ್ತು ಚಲುವರಾಯಸ್ವಾಮಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ನ್ಯೂಸ್ ಏಟೀನ್ ಸಂದರ್ಶನದಲ್ಲಿ ಅವರು ಪ್ರಶ್ನೆ ಮಾಡಿದ್ದಾರೆ. ಒಕ್ಕಲಿಗ ನಾಯಕರು ಇದ್ರ ಬಗ್ಗೆ ಏನ್ ಹೇಳ್ತಾರೆ, munirathna ವಿಚಾರವಾಗಿ ಕುಮಾರಸ್ವಾಮಿ ಏನ್ ಹೇಳ್ತಾರೆ ಅಂತ ಹೇಳಿ ನೇರವಾಗಿ ಕುಮಾರಸ್ವಾಮಿ ಅವರಿಗೆ ಚಲುವರಾಯಸ್ವಾಮಿ ಪ್ರಶ್ನೆ ಕೇಳಿದ್ದಾರೆ. ಸಮಾಜಕ್ಕೆ ಉತ್ತರ ಕೊಡೋದಕ್ಕೆ ಕುಮಾರಸ್ವಾಮಿ ಆಗ್ತಾ ಇಲ್ಲ, munirathna ಮಾತಾಡಿದ್ದು ಸರಿ ಅಂತ ಹೇಳ್ತಾರ? ಹಾಗಾದ್ರೆ ಕುಮಾರಸ್ವಾಮಿ ಇದ್ದಾರೆ, ಅಶೋಕ್ ಇದ್ದಾರೆ, ರವಿ ಇದ್ದಾರೆ, ಏನ್ ಹೇಳ್ತಾರೆ ದೋಸ್ತಿ ನಾಯಕರು? ಬಿಜೆಪಿ ಅವ್ರು ಏನ್ ಹೇಳ್ತಾರೆ, ಒಕ್ಕಲಿಗ ನಾಯಕ ಕುಮಾರಸ್ವಾಮಿ ಏನ್ ಹೇಳ್ತಾರೆ ಅಂತ ಹೇಳಿ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
ಈ ಹಿನ್ನೆಲೆ ಕುಮಾರಸ್ವಾಮಿಯವರಿಗೆ ಆ ದೇವರೇ ಕಾಪಾಡಬೇಕು. ಅವ್ರ ಮಾತು, ಅವ್ರಿಗೆ ಒಂದು ಸೌಜನ್ಯದ ಭಯ ಇಲ್ಲ, ಅಂಜಿಕೆ ಇಲ್ಲ. ಇದೆಲ್ಲ ನಡೀತಾ ಇದೆ, ನಾನು ಹೆಂಗೆ ಸಮಾಜದಲ್ಲಿ ಉತ್ತರ ಹೇಳಲಿ ಅನ್ನೋ ಇದಿಲ್ಲ. ಅಶೋಕ್ ಹೇಳ್ತಾರೆ ಕಾಂಗ್ರೆಸ್ಸಿನ ಕುತಂತ್ರ
ನಾಗಮಂಗಲದ ಗಲಭೆಯನ್ನು ಮುಚ್ಚಿ ಹಾಕೋದಕ್ಕೆ ಬೇಕಾಗಿ ನೀವು ಈ ವಿಚಾರವನ್ನು ಬಳಕೆ ಮಾಡ್ಕೊಳ್ತಿದ್ದೀರಿ, munirathna ಅವರ ವಿಚಾರವನ್ನು ಬಳಕೆ ಮಾಡ್ಕೊಳ್ತೀರಿ ಅಂತ.
ಅಂದ್ ಅಂದ್ ಅಂದರೆ ಅಶೋಕು ಮತ್ತು ನಮ್ಮ ಸಿ ಟಿ ರವಿನೂ ಕುಮಾರಸ್ವಾಮಿಯವರು ನಾಳೆ ಬಂದು ಸ್ಟೇಟ್ಮೆಂಟ್ ಮಾಡಲಿ, ಒಂದು ಪತ್ರಿಕೆ ಹೇಳಿಕೆ ಕೊಡಲಿ, ಇವರು ಹೇಳಿದ್ದು ಕರೆಕ್ಟು, ದಲಿತರ ಬಗ್ಗೆ ಮಾತಾಡಿದ್ದು ಕರೆಕ್ಟಿದೆ, ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆನೂ ಮಾತಾಡಿದ್ದು ಕರೆಕ್ಟಿದೆ ಅಂತ ಹೇಳಿ ಅವರು ಮೂರು ಜನ ಕೂತ್ಕೊಂಡು ಜಾಯಿಂಟ್ ಸ್ಟೇಟ್ಮೆಂಟ್ ಮಾಡಲಿ, ನಾನು ಇದರಿಂದ ವಾಪಸ್ ಹೋಗ್ತೀನಿ. ಅವರು ನಾಳೆ ಮೂರು ಜನ ಜಾಯಿಂಟ್ ಹೇಗೆ ನಾಳೆ ನಾಗಮಂಗಲಕ್ಕೆ ಹೋಗ್ತಾವ್ರೆ ಕುಮಾರಸ್ವಾಮಿಯವರು, ನಾಳೆ ಬೆಂಗಳೂರಲ್ಲಿ ಒಂದು ಜಾಯಿಂಟ್ ಪ್ರೆಸ್ ಮೀಟ್ ಮಾಡಲಿ ಸಿ ಟಿ ರವಿನೂ ನಮ್ಮ ಅಶೋಕು ಕುಮಾರಸ್ವಾಮಿಯವ್ರಿಗೆ. ಎಲ್ಲ ತಪ್ಪೇನಿಲ್ಲ, ಜಾತಿ ನಿಂದನೆ ಮಾಡಿರ್ತಕ್ಕಂಥ ದಲಿತರ ಬಗ್ಗೆನೂ ತಪ್ಪಿಲ್ಲ, ಒಕ್ಕಲಿಗರ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಉಪಯೋಗಿಸಿದ್ದಾರೆ ಭಾಷೆನ ಅದು ತಪ್ಪೇನಿಲ್ಲ. ಯಾಕೆ ಆ ಥರ ಅನ್ನಬಾರ್ದು, ನಮ್ಮ ಸಂಸ್ಕೃತನೇ ಸಂಸ್ಕೃತಿನೇ ಅದು, ನಮ್ಮ ಸಂಸ್ಕಾರನೇ ಅದು ಅಂತ ಅವ್ರು ಒಪ್ಕೊಂಬಿಟ್ರೆ ನಾನು ಇದರಿಂದ ವಾಪಸ್ ಹೋಗ್ತೀನಿ. ಏನು ರೀ, ಮೂರು ಮೂರು ಜನ ಒಕ್ಕಲಿಗರ ನಾಯಕರು, ಇಬ್ಬರು ಬಿ ಜೆ ಪಿಯವರು, ಒಬ್ಬರು ಜನತಾದಳದವರು. ಸೊ ಈ ಒಂದು ಸಮಾಜಕ್ಕೆ ಇಷ್ಟೊಂದು ಆಘಾತ ಆದಾಗ ಅವನಿಗೆ ಒಂದು ಬುದ್ಧಿ ಮಾ ಹೇಳೋ ಮಾತು ಇಲ್ಲ, ಅವನ ಮೇಲೆ ಕ್ರಮ ತಗೊಳ್ಳಿ ಸೀರಿಯಸ್ ಆಗಿ ಅಂತಿಲ್ಲ, ಅವ್ರ ಪಕ್ಷಕ್ಕೆ ಒಂದು ಲೆಟ್ರ್ ಬರೆದು ಇವನ್ನ ಅಮಾನತು ನೀಡಿ, ಪಕ್ಷದಿಂದ ವಜಾ ಮಾಡಿ ಅಥವಾ ಅವನ್ನ ತಕ್ಷಣ ಉಚ್ಚಾಟನೆ ಮಾಡಿ ಅಂತ ಹೇಳೋಕ್ಕೂ ರೆಡಿ ಇಲ್ಲ. ಇವರು ಸಮಾಜದ ಬೆಂಬಲ ಬೇಕು ಇವರಿಗೆ, ನಾವು ಸಮಾಜ ಅಂತ ಹೇಳ್ಕತ್ತಾರೆ. ಇದು ಏನು ವಿಚಿತ್ರ, ಎಲ್ಲಿಗೆ ಹೋಗ್ತಾ ಇದೆ ಅಂತ ನನಗೇನು ಅರ್ಥ ಆಗ್ತಾ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.